Koo Koo TV.
ಗಜ್ಪುರ ಅಂತ ಎಂಬ ಊರಿತ್ತು. ಆ ಊರಿನಲ್ಲಿ ತುಂಬಾ ಆನೆಗಳು ಇದ್ವು. ಆ ಊರಿನಲ್ಲಿ ಮನುಷ್ಯರು ಮತ್ತೆ ಪ್ರಾಣಿಗಳು ಒಂದೇ ಭಾಷೆಯಲ್ಲಿ ಮಾತಾಡ್ತಾ ಇದ್ರು. ಮತ್ತೆ ಆನೆಗಳ ಗುಂಪಲ್ಲಿ ಗೋಲು ಎಂಬ ಹೆಸರಿನ ಚಿಕ್ಕ ಆನೆ ತನ್ನ ಅಮ್ಮನಾದ ಅನುಪಮ ಜೊತೆ ನಿಂತ್ಕೊಂಡಿತ್ತು. ಗೋಲು ಸ್ವಭಾವದಲ್ಲಿ ತುಂಬಾ ತುಂಟನಿದ್ದ. ಗೋಲು ತನ್ನ ಅಮ್ಮನ್ ಮಾತನ್ನ ಯಾವತ್ತೂ ಕೇಳ್ತಾ ಇರ್ಲಿಲ್ಲ. ಒಂದೊಂದ್ ಸಾರಿ ತನ್ ಗುಂಪನ್ನ ಬಿಟ್ಟು ಒಂಟಿಯಾಗಿ ಹೊರಗಡೆ ಸುತ್ತಾಡಕ್ಕೆ ಹೋಗ್ತಾ ಇತ್ತು. ಗೋಲು, ನಿನ್ಗೆಷ್ಟ್ ಸಾರಿ ನಾನ್ ಹೇಳೋದು, ನಮ್ ಗುಂಪನ್ನ ಬಿಟ್ಟು ನೀನ್ ಯಾವತ್ತೂ ಒಂಟಿಯಾಗಿ ಹೋಗ್ಬೇಡ ಅಂತ. ಕಾಡಲ್ಲಿ ತುಂಬಾ ಅಪಾಯ ಇರುತ್ತೆ.
ಅಮ್ಮ, ನೀನ್ ಸುಮ್ಮನೆ ಚಿಂತೆ ಮಾಡ್ತಿರ್ತೀಯ ಅಷ್ಟೇ. ಯಾವಾಗ ನೋಡಿದ್ರು ನನ್ನ ಬೈತಾನೆ ಇರ್ತೀಯ. ಅಲ್ಲ, ಅಷ್ಟಕ್ಕೂ ನಮ್ಮ ಆನೆಗಳಿಗೆ ಯಾರ್ ತಾನೇ ಏನ್ ಮಾಡೋದಕ್ ಸಾಧ್ಯ ಹೇಳು?
ಮಗು, ಈ ಥರ ಎಲ್ಲ ಹೇಳ್ಬಾರ್ದು. ಎಷ್ಟೊಂದ್ ಸರಿ ಕಾಡಲ್ಲಿ ಆನೆ ಬೇಟೆಗಾರರು ಬಂದು ಆನೆನ ಬಂಧಿಸಿ ಕರ್ಕೊಂಡ್ ಹೋಗ್ತಾರೆ. ಗೋಲು ಮತ್ತೆ ಮಾತ್ ಕೇಳ್ದೆ ಒಂಟಿಯಾಗಿ ತನ್ ಗುಂಪನ್ನ ಬಿಟ್ಟು ದೂರ ಹೋಗ್ತಾನೆ. ಮತ್ತೆ ನದಿ ದಂಡೆ ಹತ್ರ ಹೋಗಿ ಅಲ್ಲಿ ಕೂತ್ಕೊಳ್ತಾನೆ.
ಅಮ್ಮ ಯಾವಾಗ ನೋಡಿದ್ರು ನನಗೆ ಬೈತಾನೆ ಇರ್ತಾರೆ, ಮತ್ತೆ ಯಾವಾಗ್ಲೂ ದೂರ ಹೋಗ್ಬೇಡ ಹೋಗ್ಬೇಡ ಅಂತಾನೆ ಇರ್ತಾರೆ. ನಾನೇನ್ ಚಿಕ್ಕ ಮಗುನ ಇನ್ನು? ನಾನೊಂದು ಆನೆ, ನನಗ್ಯಾರು ಏನು ಮಾಡಕ್ಕಾಗಲ್ಲ.
ಆ ಊರಿನಲ್ಲಿ ಸರ್ಕಸ್ನಲ್ಲಿರೋ ಇಬ್ಬರು ವ್ಯಕ್ತಿಗಳು ಚಿಂಟು ಮತ್ತೆ ಪಿಂಟು ಆನೆಗಳನ್ನು ಬಂಧಿಸೋ ಕೆಲ್ಸ ಮಾಡ್ತಾ ಇದ್ರು. ಚಿಂಟು ಮತ್ತೆ ಪಿಂಟು ಅವರಿಬ್ರು ಕಾಡಿನೊಳಗಡೆ ಹೋಗ್ತಾರೆ. ಸ್ವಲ್ಪ ಹೊತ್ತಲ್ಲೇ ಅವ್ರ ಕಣ್ಣಿಗೆ ನದಿ ದಂಡೆಯಲ್ಲಿ ಗೋಲು ಕಾಣಿಸ್ಕೊಳ್ತಾನೆ.
ಅರೆ ಪಿಂಟು, ಅಲ್ಲೋಡೋ ಒಂದು ಆನೆ ಮರಿ. ಹಾ ಹಾ, ನೋಡ್ತಾ ಇದ್ದೀನಿ, ಕಿರ್ಚ್ಬೇಡ, ನಿಧಾನವಾಗಿ ಅದರ ಹತ್ರಕ್ಕೆ ಹೋಗೋಣ. ಇವತ್ತು ಅದನ್ನ ಹಿಡಿಲೇಬೇಕು, ಮತ್ತೆ ಬಲೆ ತಯಾರು ಮಾಡ್ಕೋ. ನಾನ್ ಹೇಳ್ತಿದ್ದಾಗೆ ಅದ್ರ ಮೇಲೆ ಬಲೆ ಹಾಕ್ಬಿಡ್ ನೀನು.
ಚಿಂಟು ಮತ್ತೆ ಪಿಂಟು ಅವರಿಬ್ರು ಆ ಗೋಲು ಹಿಂದೆ ಬರ್ತಾರೆ. ಮತ್ತೆ ಬಲೆಯನ್ನ ತಯಾರಿ ಮಾಡ್ಕೊಳ್ತಾರೆ. ಮತ್ತೆ ಆ ಬಲೆಯನ್ನ ಗೋಲು ಮೇಲೆ ಹಾಕ್ಬೇಕು ಅನ್ನೋಷ್ಟ್ರಲ್ಲಿ ಅಲ್ಲಿ ಗೋಲು ತಾಯಿ ಅನುಪಮ ಬಂದ್ಬಿಡ್ತಾಳೆ. ಗೋಲುನ ರಕ್ಷಣೆ ಮಾಡ್ಬೇಕು ಅಂತ ಅನುಪಮ ಅಡ್ಡ ಬರ್ತಾಳೆ. ಆಗ ಚಿಂಟು ಮತ್ತೆ ಪಿಂಟು ಅನುಪಮಾಗೆ ಬಲೆ ಹಾಕ್ಬಿಡ್ತಾರೆ.
ಚಿಕ್ಕದಕ್ಕಿಂತ ದೊಡ್ಡ ಸಿಕ್ಕಿರೋದೇ ಒಳ್ಳೇದಾಯ್ತು. ಅಮ್ಮ ಅಮ್ಮ ಬೇಡ, ಬಿಡಿ ಬಿಡಿ ನಮ್ಮಮ್ಮನ್ನ, ಬಿಡಿ ಅವರನ್ನ.
ಗೋಲು, ಇಲ್ಲಿಂದ ಹೊರಟೋಗು, ಬೇಗ ಹೊರಡು ಇಲ್ಲಿಂದ, ನಿನ್ ಪ್ರಾಣ ಕಾಪಾಡ್ಕೋ, ಇಲ್ಲಿಂದ ಹೊರಟೋಗು, ಇಲ್ಲಿಂದ ಓಡ್ ಹೋಗು ಗೋಲು. ಗೋಲು ಅಳ್ತಾ ಅಳ್ತಾ ಅಲ್ಲಿಂದ ಹೊರಟು ಹೋಗ್ತಾನೆ. ಗೋಲು ಊರಿನ ದಾರಿಯಿಂದ ಓಡ್ ಹೋಗ್ತಾನೆ.
ಅಯ್ಯೋ, ನೀನ್ ಇಲ್ಲೇನ್ ಮಾಡ್ತಾ ಇದೀಯಾ? ನೀವು ಆನೆಗಳು ಕಾಡಲ್ ತಾನೇ ಇರೋದು?
ಗೋಲು ಏನು ಉತ್ತರ ಕೊಡದೆ ಅಳ್ತಾನೆ ಇರ್ತಾನೆ.
ಏನಾಯ್ತು? ಯಾಕೆ ಇಷ್ಟೊಂದು ಅಳ್ತಾ ಇದೀಯಾ? ನಿನ್ ಹೆಸರೇನು? ನನ್ನ ಹೆಸರು ಗೋಲು ಅಂತ. ನಾನು ನನ್ನ ಗುಂಪಿನಿಂದ ಬೇರೆ ಆಗಿದ್ದೀನೀಗ. ಮತ್ತೆ ಕೆಲವು ಜನ ನಮ್ಮಮ್ಮನ ಬಂದಿ ಮಾಡ್ಕೊಂಡು ಅವ್ರ ಜೊತೆ ಕರ್ಕೊಂಡು ಹೋಗ್ಬಿಟ್ರು. ಇದೆಲ್ಲ ಆಗಿದ್ದು ನಾನ್ ಮಾಡಿದ ತಪ್ಪಿಂದ. ಅಮ್ಮ ನನಗೆ ಎಷ್ಟು ಸಲ ಹೇಳಿದ್ರು ಬೇರೆ ಹೋಗ್ಬೇಡ ಅಂತ, ಆದ್ರೆ ನಾನು ಅವ್ರ ಮಾತು ಕೇಳಲೇ ಇಲ್ಲ. ಪರವಾಗಿಲ್ಲ ಬಿಡು, ನಾನು ನಿನಗೆ ಸಹಾಯ ಮಾಡ್ತೀನಿ. ನನ್ನ ನೀನು ನಿನ್ನ ಸ್ನೇಹಿತ ಅಂತ ಅನ್ಕೋ. ನಮ್ಮ ತಂದೆಯವರು ಈ ಊರಿನ ಪ್ರಧಾನರು. ಬಾ, ನನ್ ಜೊತೆ ನನ್ನ ಮನೆಗ್ ಬಾ. ನಾನ್ ನಿನ್ನ ನನ್ನ ತಂದೆಗೆ ಭೇಟಿ ಮಾಡಿಸ್ತೀನಿ.
ಶ್ಯಾಮ್ ಗೋಲುನ ಕರ್ಕೊಂಡು ತನ್ನ ಮನೆಗೆ ಹೋಗ್ತಾನೆ ಮತ್ತೆ ತನ್ನ ತಂದೆನ ಭೇಟಿ ಮಾಡಿಸ್ತಾನೆ. ಗೋಲು ನಡೆದ ಘಟನೆಯನ್ನ ಪ್ರಧಾನ್ ಅವ್ರಿಗೆ ತಿಳಿಸ್ತಾನೆ.
ಇದಂತೂ ಇಡೀ ಊರಿನ ಸಮಸ್ಯೆ ಆಗಿದೆ. ಈ ಆನೆಯನ್ನ ಹಿಡಿಯಂತವ್ರಿಗೆ ಸರಿಯಾದ ಶಿಕ್ಷೆಯನ್ನ ಕೊಡ್ಲೇಬೇಕು. ನೀನ್ ಚಿಂತೆ ಮಾಡ್ಬೇಡ ಗೋಲು, ನಾನ್ ನಿನಗೆ ಸಹಾಯ ಮಾಡ್ತೀನಿ. ಅಲ್ಲಿ ತನಕ ನೀನು ನಮ್ ಜೊತೆ ಇದ್ಬಿಡು ಗೋಲು.
ಪ್ರಧಾನ್ ಅವರು ಗೋಲು ಅನ್ನು ತನ್ನ ಮನೆಯಲ್ಲೇ ಇಟ್ಕೊಳ್ತಾರೆ ಮತ್ತೆ ಅದಕ್ಕೆ ಊಟ ತಿಂಡಿ ಕೊಡ್ತಾರೆ. ಗೋಲು ಮತ್ತೆ ಶ್ಯಾಮ್ ಇಬ್ರು ಗೋಲು ಅಮ್ಮ ಅನುಪಮಾಳನ್ನ ಎಲ್ಲ ಕಡೆ ಹುಡುಕ್ತಾರೆ ಮತ್ತೆ ಸಂಜೆ ಒಳಗಡೆ ಮನೆಗೆ ವಾಪಸ್ ಬರ್ತಾರೆ. ಒಂದಿನ ಹೀಗೆ ಗೋಲು ಮನೆಗೆ ವಾಪಸ್ ಬರ್ತಾ ಇರುವಾಗ ಅವನು ಒಂದ್ ಮರದ ಕೆಳಗಡೆ ಕೂತ್ಕೊಂಡ್ಬಿಡ್ತಾನೆ ಮತ್ತೆ ತನ್ನ ತಾಯಿನ ನೆನಪು ಮಾಡ್ಕೊಳ್ತಾ ಇರ್ತಾನೆ.
ಚಿಂತೆ ಮಾಡ್ಬೇಡ ಗೋಲು, ನಾವು ಖಂಡಿತವಾಗ್ಲೂ ನಿನ್ ತಾಯಿನ ಹುಡ್ಕಣ. ನನಗೆ ಅವ್ರ ನೆನಪು ತುಂಬಾ ಆಗ್ತಾ ಇದೆ. ನನಗೆ ನೆನಪಿದೆ ಅವರು ನನ್ನ ಜೊತೆ ಇದ್ದಿದ್ದು. ಆಗ ನಾನು ಯಾವತ್ತೂ ಅವ್ರ ಮಾತನ್ನ ಕೇಳಲೇ ಇಲ್ಲ. ಆದರೆ ಇವತ್ತು ನಾನು ಒಬ್ಬಂಟಿ ಆದಾಗ ನನಗೀಗ ಅರ್ಥ ಆಗ್ತಾ ಇದೆ ಅವ್ರಿಗೆ ನನ್ನ ಬಗ್ಗೆ ಎಷ್ಟು ಕಾಳಜಿ ಇತ್ತು ಅಂತ. ಒಂದ್ ವೇಳೆ ಅವ್ರನ್ನ ಭೇಟಿ ಆಗೋದಕ್ಕೆ ಮತ್ತೆ ನನಗೆ ಅವಕಾಶ ಸಿಕ್ಕಿದ್ರೆ ನಾನು ಮತ್ತೆ ವಾಪಸ್ ಈ ತಪ್ಪನ್ನ ಯಾವತ್ತೂ ಮಾಡಲ್ಲ. ಮತ್ತೆ ಯಾವತ್ತೂ ಅವ್ರು ಹೇಳ್ದಾಗೆ ಕೇಳ್ಕೊಂಡಿರ್ತೀನಿ. ನಾನು ಮತ್ತೆ ನಮ್ಮಮ್ಮನ ಜೊತೆ ಸೇರ್ಕೋಬೇಕು.
ಗೋಲು ಮತ್ತೆ ಶ್ಯಾಮ್ ಹುಡುಕಿ ಹುಡುಕಿ ಸುಸ್ತಾಗ್ಬಿಡ್ತಾರೆ. ಮಾರನೆಯ ದಿನ ಊರಿನ ಪ್ರಧಾನರು ಮರದ ಕೆಳಗಡೆ ಊರಿನ ಜನರನ್ನು ಬರಕ್ ಹೇಳ್ತಾನೆ ಮತ್ತೆ ಪ್ರಧಾನ್ ಅವರು ಗೋಲು ಕೂಡ ಬರಕ್ ಹೇಳ್ತಾರೆ.
ಊರಿನ ಜನರೇ, ನಾನ್ ನಿಮ್ಮೆಲ್ಲರನ್ನೂ ಒಂದು ಮುಖ್ಯವಾದ ವಿಷಯವನ್ನ ತಿಳಿಸೋದಕ್ಕೆ ಇಲ್ಲಿ ಕರೆದಿರೋದು. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಊರಲ್ಲಿ ಆನೆಗಳನ್ನ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಡ್ದಾಕ್ತಾ ಇದ್ದಾರೆ. ನಾವು ಈ ಸಮಸ್ಯೆಗೆ ಯಾವ್ದಾದ್ರು ಒಂದು ಪರಿಹಾರ ಹುಡುಕ್ಲೇಬೇಕು. ನನ್ನ ಜೊತೆ ಒಂದು ಚಿಕ್ಕ ಆನೆ ಮರಿ ಇದೆ, ಅದ್ರ ಹೆಸರು ಗೋಲು ಅಂತ. ಯಾವುದೋ ಕೆಟ್ಟ ಮನುಷ್ಯ ಇವರ ತಾಯಿ ಅನುಪಮಾನ ಕೂಡ ಬಂದಿ ಮಾಡಿದ್ದಾರೆ. ನಿಮ್ಮಗಳಲ್ಲಿ ನನ್ನ ವಿನಂತಿ ಏನು ಅಂದ್ರೆ, ಒಂದ್ ವೇಳೆ ನಿಮ್ಗೆ ಯಾರಾದ್ರೂ ಇದ್ರ ತಾಯಿ ಬಗ್ಗೆ ಗೊತ್ತಾದ್ರೆ ಕೂಡಲೇ ನನಗೆ ಬಂದು ತಿಳಿಸಿ.
ಊರಿನ ಜನರ ಮಧ್ಯೆ ಸುಭಾಷ್ ಎಂಬ ವ್ಯಕ್ತಿ ನಿಂತ್ಕೊಂಡಿದ್ದ. ಮತ್ತೆ ಅವನು ಪ್ರಧಾನ್ ಅವರು ಹೇಳ್ತಿರೋ ಮಾತುಗಳನ್ನ ಕೇಳಿಸ್ಕೊಂಡು ಹೇಳ್ತಾನೆ,
ಪ್ರಧಾನ್ರೆ, ನಮ್ಮ ಸಮಸ್ಯೆ ಏನ್ ಕಡಿಮೆ ಆಯ್ತಾ? ನಾವೀಗ ಆನೆಗಳ ಬಗ್ಗೆ ಯೋಚನೆ ಮಾಡ್ತಾ ಇದೀವಲ್ಲ. ನನ್ನ ಮಾತ್ ಕೇಳಿ ನೀವು ಆ ಆನೆನ ಮರ್ತು ಬಿಡಿ, ಮತ್ತೆ ಈ ಚಿಕ್ಕ ಆನೆ ಮರಿನ ಕಾಡಲ್ಲಿ ಬಿಟ್ಬಿಟ್ ಬನ್ನಿ. ಅಲ್ಲ, ನಾವ್ ಯಾಕೆ ಈ ಕಾಡಿನ ತಲೆನೋವೆಲ್ಲ ನಮ್ ತಲೆ ಮೇಲೆ ಹಾಕೋಬೇಕು? ಇದೇನಂತ ಮಾತಾಡ್ತಿದ್ಯಾ ಸುಭಾಷ್? ಅಲ್ಲ, ನಿನ್ನ ಮನ್ಸಲ್ಲಿ ಒಂದು ಚೂರು ಕೂಡ ದಯ ಇಲ್ವಾ? ಪಾಪದ ಆನೆ ಮರಿ ತನ್ನ ತಾಯಿಯಿಂದ ಬೇರೆ ಆಗಿದೆ, ಮತ್ತೆ ಇದಕ್ಕೆ ಸಹಾಯ ಮಾಡೋದು ನಮ್ಮ ಕರ್ತವ್ಯ, ಮತ್ತೆ ಪ್ರಕೃತಿಯನ್ನ ರಕ್ಷಣೆ ಮಾಡೋದು ನಮ್ಮ ಧರ್ಮ.
ಇದನ್ನ ಕೇಳ್ಕೊಂಡು ಸುಭಾಷ್ ಅಲ್ಲಿಂದ ಹೊರಟು ಹೋಗ್ತಾನೆ. ಮತ್ತೆ ಅಲ್ಲಿಂದ ಹೋಗಿ ಚಿಂಟು ಮತ್ತೆ ಪಿಂಟುನ ಮೀಟ್ ಮಾಡ್ತಾನೆ. ಚಿಂಟು ಮತ್ತೆ ಪಿಂಟು ಅನುಪಮಾನ ಬಂಧಿಸಿ ಇಟ್ಟಿರ್ತಾರೆ.
ಗಮನ ಇಟ್ ಕೇಳ್ರೋ ಚಿಂಟು ಪಿಂಟು, ಪ್ರಧಾನರು ಈ ದೊಡ್ಡ ಆನೆಯನ್ನ ಹುಡ್ಕೋದಕ್ ಶುರು ಮಾಡಿದ್ದಾರೆ. ಇವತ್ತು ಊರ್ನವ್ರನ್ನೆಲ್ಲ ಒಟ್ಟಿಗೆ ಸೇರಿಸಿ ಈ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಅವ್ರಗಳ ಮಧ್ಯೆ ಇದ್ರ ಮರಿ ಗೋಲು ಕೂಡ ಇತ್ತು. ಅದ್ರ ಗುಂಪಿಂದ ಬೇರೆ ಆಗಿ ಅದೀಗ ಪ್ರಧಾನರ ಮನೆಯಲ್ಲಿ ರಕ್ಷಣೆ ತಗೊಳ್ತಾ ಇದೆ.
ನನ್ ಮಗು ಗೋಲು ಚೆನ್ನಾಗಿದ್ದಾನಲ್ವಾ ಅವನು?
ಹಾ ಹಾ, ಚೆನ್ನಾಗಿದ್ದಾನೆ. ಅದರಿಂದನೇ ಈಗ ನಮ್ಗೆ ತುಂಬಾ ತೊಂದರೆ ಆಗ್ತಾ ಇರೋದು. ಏನ್ ಚಿಂತೆ ಮಾಡ್ಬೇಡ ಸುಭಾಷ್, ಈ ಆನೆ ಖಂಡಿತವಾಗ್ಲೂ ಇಲ್ಲಿ ಸುರಕ್ಷಿತವಾಗಿರುತ್ತೆ. ಸರಿಯಾಗಿ ಹೇಳ್ತಿದ್ಯಾ ಚಿಂಟು. ಈ ಜಾಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಮತ್ತೆ ಈ ಆನೆ ಅಂತೂ ನಮ್ಮ ಸರ್ಕಸ್ ಅಲ್ಲಿ ಕೆಲಸ ಮಾಡೋದಕ್ಕೂ ತಯಾರಾಗಿದೆ. ನಿಜಾನಾ? ಹಾ, ಆದ್ರೆ ಒಂದು ಷರತ್ತಿನ ಮೇಲೆ. ನಾವಿದ್ರ ಮಗಂಗೆ ಯಾವುದೇ ತೊಂದರೆ ಕೊಡಬಾರ್ದಂತೆ. ಹಾ ಹಾ, ನೀನು ಸರ್ಕಸ್ ಅಲ್ಲಿ ಚೆನ್ನಾಗಿ ಕೆಲಸ ಮಾಡ್ಸಾಕು. ಅಷ್ಟಕ್ಕೂ ಆ ಸರ್ಕಸ್ ಅಲ್ಲಿ ನನಗೂ ಪಾಲಿದೆಯಲ್ಲ.
ಇದನ್ನ ಹೇಳಿ ಸುಭಾಷ್ ಅಲ್ಲಿಂದ ತನ್ನ ಮನೆಗೆ ಹೊರಟೋಗ್ತಾನೆ. ಮತ್ತೆ ಇನ್ನೊಂದ್ ಕಡೆ ಊರಿನ ಎಲ್ಲಾ ಜನರು ಅನುಪಮಾನ ಹುಡುಕ್ತಾ ಇರ್ತಾರೆ. ಆದ್ರೆ ಅನುಪಮ ಎಲ್ಲೂ ಸಿಗಲ್ಲ. ಸ್ವಲ್ಪ ತಿಂಗಳುಗಳ ನಂತರ ಒಂದು ದಿನ ಪ್ರಧಾನ್ ಅವರು ಗೋಲುಗ್ ಹೇಳ್ತಾರೆ,
ಪುಟ್ಟ, ನನ್ನ ಕ್ಷಮಿಸ್ಬಿಡಪ್ಪ. ನಾವಿಡೀ ಊರಿನೆಲ್ಲ ಹುಡ್ಕಾಡಿದ್ವಿ, ಆದ್ರೆ ನಿಮ್ಮ ತಾಯಿ ಎಲ್ಲೂ ಕೂಡ ನಮ್ಗೆ ಸಿಗ್ಲಿಲ್ಲಪ್ಪ. ಆದ್ರೆ ನಿಮ್ಮ ಆನೆಗಳ ಗುಂಪಂತೂ ನಮಗ್ ಖಂಡಿತವಾಗ್ಲೂ ಸಿಕ್ತು. ನೀನ್ ನಿನ್ ಗುಂಪಿನ ಜೊತೆ ಹೋದ್ರೆ ನೀನು ಸುರಕ್ಷಿತವಾಗಿರ್ತೀಯ ಅನ್ಸುತ್ತೆ. ಇಲ್ಲಪ್ಪ, ಗೋಲು ನಮ್ ಜೊತೆನೇ ಇರ್ಬೇಕು. ಅವನು ನಮ್ಮ ಮನೆ ಸದಸ್ಯ. ಗೋಲು ಅಂತೂ ನಮ್ಮ ಮನೆ ಸದಸ್ಯ ಹೌದು, ಆದ್ರೆ ಅವನ್ಗೆ ಅವನು ಗುಂಪಿನ ಜೊತೆಗೆ ಹೋಗೋದು ಕೂಡ ಮುಖ್ಯ. ನೀವು ಸರಿಯಾಗೇ ಹೇಳ್ತಿದ್ದೀರಾ ಪ್ರಧಾನರೇ. ಅಲ್ಲ, ನಾನು ಎಷ್ಟು ದಿನ ಅಂತ ನಿಮ್ ಜೊತೆ ಇದ್ಕೊಂಡು ನಿಮಗ್ ತೊಂದರೆ ಆಗಿರ್ಲಿ ಹೇಳಿ? ಒಂದು ಮಾತು ನೆನ್ಪಿರ್ಲಿ ಗೋಲು, ನೀನ್ ಯಾವತ್ತೂ ಕೂಡ ನಮ್ಗೆ ತೊಂದರೆ ಆಗಿರ್ಲಿಲ್ಲ. ನೀನು ಕೂಡ ನಮ್ಮ ಮನೆಯ ಒಬ್ಬ ಸದಸ್ಯ.
ಮಾರನೆಯ ದಿನ ಶ್ಯಾಮ್ ಮತ್ತೆ ಗೋಲು ಅಲ್ಲಿಂದ ಹೊರಟು ಹೋಗ್ತಾರೆ. ದಾರಿಯಲ್ಲಿ ಹೋಗ್ತಿರುವಾಗ ಗೋಲುಗೆ ಸರ್ಕಸ್ ಪೋಸ್ಟರ್ ಗೋಡೆ ಮೇಲೆ ಅಂಟ್ಸಿರೋದನ್ನ ನೋಡ್ತಾನೆ. ಅದರಲ್ಲಿ ಗೋಲು ತಾಯಿ ಅನುಪಮ ಫೋಟೋ ಇರುತ್ತೆ.
ಪ್ರಧಾನ್ರೇ ಪ್ರಧಾನ್ರೇ, ಇಲ್ ನೋಡಿ, ಇದು ನಮ್ಮ ಅಮ್ಮನ ಫೋಟೋ. ಇವರು ಸರ್ಕಸ್ ಅಲ್ಲಿ ಏನ್ ಮಾಡ್ತಾ ಇದಾರೆ? ಈ ಕಡೆ ಬಾ, ನಾನ್ ನೋಡ್ತೀನಿ. ಇದ್ರ ಮೇಲಿರೋ ಆನೆ ಅದೇ ನಿಮ್ಮ ಅಮ್ಮನ? ಹಾ ಪ್ರಧಾನರೇ.
ಹಾಗಿದ್ರೆ ಅಪ್ಪಾಜಿ, ಆ ಸರ್ಕಸ್ನ ಫೋಟೋ ಮೇಲೆ ಆ ಸರ್ಕಸ್ನ ವಿಳಾಸ ಕೂಡ ಬರ್ದಿರುತ್ತೆ. ಹಾ, ಇದ್ರ ಮೇಲೆ ಸರ್ಕಸ್ ವಿಳಾಸ ಕೂಡ ಬರ್ದಿದ್ದಾರೆ. ಬನ್ನಿ, ನಾವು ವಾಪಸ್ ಮನೆಗೆ ಹೋಗೋಣ.
ಪ್ರಧಾನ್ ಅವರು ಊರಿಗ್ ಹೋಗಿ ಊರಿನ ಜನರನ್ನ ಬರಕ್ ಹೇಳ್ತಾನೆ. ಇನ್ನೊಂದ್ ಕಡೆ ಸುಭಾಷ್, ಚಿಂಟು ಮತ್ತೆ ಪಿಂಟು ಆನೆ ಪ್ರದರ್ಶನ ಮಾಡೋದಕ್ಕೆ ರೆಡಿಯಾಗಿರ್ತಾರೆ.
ಏ ಆನೆ, ಚೆನ್ನಾಗಿ ನಿನ್ ಕೆಲಸ ಮಾಡಿ ತೋರಿಸ್ಬೇಕು. ಗಮನ ಇರ್ಲಿ, ಒಂದು ಸಣ್ಣ ತಪ್ಪು ಕೂಡ ಆಗ್ಬಾರ್ದು. ಇಲ್ಲ ಅಂದ್ರೆ ಇದ್ರ ಪರಿಣಾಮ ತುಂಬಾ ಕೆಟ್ಟದಾಗಿರುತ್ತೆ. ನೀವು ಚಿಂತೆ ಮಾಡಬೇಡಿ, ನಾವಿದಕ್ಕೆ ತುಂಬಾ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದೀವಿ. ಆ ಪ್ರಧಾನರ ಕತೆ ಏನಾಯ್ತು ಸುಭಾಷ್? ಪ್ರಧಾನರು ಇವತ್ತು ಆ ಚಿಕ್ಕ ಆನೆ ಮರಿನ ಕಾಡಿಗೆ ಬಿಟ್ ಬರಕ್ ಹೋಗಿದ್ದಾರೆ. ಯಾಕಂದ್ರೆ ಈ ಆನೆ ಅಂತೂ ಎಲ್ಲೂ ಸಿಗ್ಲೇ ಇಲ್ವಲ್ಲ. <laughs>
ಆಗ ಸುಭಾಷ್, ಚಿಂಟು ಮತ್ತೆ ಪಿಂಟು ಮಾತಾಡ್ತಿರುವಾಗ ಆಗ ಪ್ರಧಾನ್ ಅವರು, ಗೋಲು, ಊರಿನ ಜನರು ಸರ್ಕಸ್ ನೋಡಕ್ಕೆ ಬರ್ತಾರೆ. ಆಗ ಅವ್ರ ನಗು ನಿಂತ್ ಹೋಗುತ್ತೆ.
ಇನ್ನು ನಗು, ತುಂಬಾ ನಗ್ತಾ ಇದೆಯಲ್ಲ, ಇವಾಗೇನಾಯ್ತು? ಪ್ರಧಾನ್ರೇ, ನೀವಿಲ್ಲಿ? ನನಗೆ ನಂಬಕ್ಕೆ ಆಗ್ತಿಲ್ಲ ಸುಭಾಷ್, ನೀನು ದುರಾಸೆಗೆ ಇಷ್ಟೊಂದು ಬೀಳ್ತೀಯ ಅಂತ. ಒಂದು ಮಗನ ತನ್ನ ತಾಯಿಯಿಂದ ಬೇರೆ ಮಾಡ್ತೀಯ. ಅದಕ್ಕೋಸ್ಕರ ನಾನು ನಿನ್ನ ಯಾವತ್ತೂ ಕೂಡ ಕ್ಷಮಿಸಲ್ಲ.
ಪ್ರಧಾನ್ ಅವರನ್ನ ನೋಡಿ ಚಿಂಟು ಮತ್ತೆ ಪಿಂಟು ಓಡ್ ಹೋಗಕ್ಕೆ ಪ್ರಯತ್ನ ಪಡ್ತಾರೆ. ಅಷ್ಟ್ರಲ್ಲಿ ಅನುಪಮ ಅವ್ರ ಮುಂದೆ ಬಂದು ನಿಂತ್ಕೊಳ್ತಾಳೆ. ಅಲ್ಲಿ ಊರಿನ ಜನರು ಬಂದು ಅವರಿಬ್ರನ್ನ ಹಿಡಿದು ಹಾಕ್ತಾರೆ. ಆಗ ಅನುಪಮ ತನ್ನ ಗೋಲುನ ನೋಡ್ತಾಳೆ. ಅವರಿಬ್ರು ಒಬ್ರಿಗೊಬ್ರನ್ನ ನೋಡಿ ತುಂಬಾ ದುಃಖದಿಂದ ಅಳೋಕ್ ಶುರು ಮಾಡ್ತಾರೆ. ನನ್ ಮಗು, ನೀನ್ ಚೆನ್ನಾಗಿದ್ದೀಯಲ್ವಾ?
ಹಾ, ನಾನ್ ಚೆನ್ನಾಗಿದ್ದೀನಿ ಅಮ್ಮ. ನೀವ್ ಹೇಗಿದ್ದೀರಾ? ನನಗ್ ನಿಮ್ ನೆನಪು ತುಂಬಾ ಆಯ್ತು ಅಮ್ಮ. ನನ್ನ ಕ್ಷಮಿಸ್ಬಿಡಿ ಅಮ್ಮ, ನಾನು ನಿಮ್ಮ ಮಾತನ್ನ ಕೇಳಲೇ ಇಲ್ಲ. ನಾನು ನಿಮಗೆ ಮಾತು ಕೊಡ್ತೀನಿ, ಇವತ್ತಿನ ನಾನು ನಿಮ್ಮ ಎಲ್ಲ ಮಾತುಗಳನ್ನು ಕೇಳ್ತೀನಿ. ನೀವು ದಯವಿಟ್ಟು ನನ್ನ ಬಿಟ್ಬಿಟ್ಟು ಹೋಗ್ಬೇಡಿ. <laughs>
ಈ ಕತೆ ಅನುಪಮ ಮತ್ತೆ ಗೋಲುದಷ್ಟೇ ಅಲ್ಲ, ಪ್ರತಿ ತಂದೆ ತಾಯಿ ಮತ್ತೆ ಅವ್ರ ಮಕ್ಕಳ ಕತೆ. ತಂದೆ ತಾಯಿ ಮಾತು ಒಂದೊಂದ್ಸಾರಿ ಮಕ್ಕಳ ಮೇಲೆ ತುಂಬಾನೇ ಪರಿಣಾಮ ಬೀಳುತ್ತೆ. ಆದ್ರೆ ಅವ್ರ ಮಾತುಗಳು ನಮ್ ಒಳ್ಳೇದಕ್ಕೆ ಇರುತ್ತೆ. ನಾವು ಅವ್ರ ಜೊತೆ ವಾದ ಮಾಡ್ಲಾರೆ ನಾವು ಅವ್ರ ಮಾತುಗಳನ್ನ ಕಹಿ ಔಷಧಿ ಥರ ಕುಡಿದ್ ಬಿಡ್ಬೇಕು. ಯಾಕಂದ್ರೆ ಈ ಪ್ರಪಂಚದಲ್ಲಿ ದೊಡ್ಡ ಹಿತೈಷಿ ನಮ್ ತಂದೆ ತಾಯಿಗಳಾಗಿರ್ತಾರೆ.
Koo Koo TV.